ನಮಸ್ಕಾರ, ಸಿ ನೈನ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಯಶೋಧ. ಇಂಡಿ ಪಟ್ಟಣದ ಸಾತ್ಪುರ ರಸ್ತೆಯಲ್ಲಿರುವ ಶ್ರೀ ಹಡಪದ ಅಪ್ಪಣ್ಣ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ ಹಮ್ಮಿಕೊಂಡಿರುವ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ನಿಮಿತ್ತ ದಿವ್ಯ ಸಾನ್ನಿಧ್ಯ ವಹಿಸಿಕೊಂಡಿರುವ ಪರಮ ಪೂಜ್ಯ ವೇದಾಂತ ದಯಾನಂದ ಮಹಾಸ್ವಾಮೀಜಿಗಳು ಮಕ್ಕಳಿಗೆ ಸಂಸ್ಕಾರ ಕಲಿಸಿರಿ ಮತ್ತು ಯೋಗದಿಂದ ರೋಗ ಮುಕ್ತಿ ಎಂದು ಸಭೆಯನ್ನು ಉದ್ದೇಶಿಸಿ ಸರ್ವರಿಗೂ ಆಶೀರ್ವಚನ ನೀಡಿದರು. ಶಾಲೆಯ ಎಲ್ಲಾ ಶಿಕ್ಷಕರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಯೋಗಾಸನ ಮಾಡಿಸುವುದರ ಮೂಲಕ ಯೋಗ ಗುರುಗಳಾದ ಬಿಎಸ್ ಪಾಟೀಲರು ಯೋಗಾಸನದ ಮಹತ್ವ ತಿಳಿಸಿ ಮಕ್ಕಳಿಗೆ ಅದರ ಅರಿವು ಮೂಡಿಸಿದರು. ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಟಿಎಸ್ ಆಲಗೂರ್ ಅವರು ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡಿ ಒಳ್ಳೆಯ ಪ್ರಜೆಯನ್ನಾಗಿ ಮಾಡಿ ಎಂದು ಶಿಕ್ಷಕರಿಗೆ ಸಲಹೆ ನೀಡಿದರು. ಅದರಂತೆ ಕ್ಷೇತ್ರ ಸಮನ್ವಯಾಧಿಕಾರಿಗಳಾದ ಶ್ರೀ ಎಸ್ ಆರ್ ನಡಗಡ್ಡಿ ಮತ್ತು ಕ್ಷೇತ್ರ ಶಿಕ್ಷಣ ಸಂಯೋಜಕರಾದ ಎಸ್ಬಿ ಪಾಟೀಲರು ಮಾತನಾಡಿ, ಆಡಳಿತ ಅಧಿಕಾರಿಗಳಾದ ಪಂಡಿತ್ ಎಸ್ ಬಿರಾದರ್, ಕಾರ್ಯದರ್ಶಿಗಳಾದ ಸಿದ್ದರಾಮಯ್ಯ ಆಪ್ತಗಿರಿ, ಕನ್ನಡ ಒಂದು ಮಾಧ್ಯಮದ ಮುಖ್ಯ ಗುರು ಮಾತೆಯರಾದ ಜಯಶ್ರೀ ಟಿ ಗೌಡ ಮತ್ತು ಆಂಗ್ಲ ಮಾಧ್ಯಮದ ಮುಖ್ಯ ಗುರು ಮಾತೆಯರಾದ ಭವಾನಿ ಯಮಗೌಡ ಸ್ವಾಗತಿಸಿಕೊಂಡು ಪ್ರಭಾರಿ ಮುಖ್ಯೋಪಾಧ್ಯಾಯರಾದ I S Rugi ನಿರೂಪಿಸಿ ವಂದಿಸಿದರು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಅಧ್ಯಕ್ಷರಾದ ಸಂತೋಷ್ ಟಿ ಗವಳಿ, ಉಪಾಧ್ಯಕ್ಷರಾದ ಶಿವಾನಂದ ನಾವಿ, ನಿರ್ದೇಶಕರಾದ ಸಿದ್ದು ನಾವಿ, ನಟರಾಜ ಗವಳಿ, ಧೂಳಪ್ಪ ನಾವಿ, ಅಶೋಕ್ ಜಿ ಹಡಪದ, ಸೈಬಣ್ಣ ನಾವಿ, ಬಸವರಾಜ್ ನಾವಿ, ನಾನು ರಾಠೋಡ್, ಡಾಕ್ಟರ್ ರಾಜಕುಮಾರ ಮಾಳಿ, ಗಿರೀಶ್ ಗೌಡ ಪಾಟೀಲ್, ಶ್ರೀಶೈಲಗೌಡ ಬಿರಾದರ್ ಉಪಸ್ಥಿತರಿದ್ದರು. ಶಿಕ್ಷಕರು, ಶಿಕ್ಷಕಿಯರು ಮತ್ತು ಮಕ್ಕಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಇದೇ ಸಂದರ್ಭದಲ್ಲಿ ಶ್ರೀ ಭೀಮಾಶಂಕರ ವಡ್ಡರ್ ಅವರ ಚಿರಂಜೀವಿಯಾದ ಕುಮಾರಿ ಶ್ರೀ ವಿಜಯ ಅವರ ಹುಟ್ಟುಹಬ್ಬದ ನಿಮಿತ್ತ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದನೇ ಸಾಲಿನ ಹತ್ತನೇ ತರಗತಿಯ ವಿದ್ಯಾರ್ಥಿಗಳಾದ ಅರವಿಂದ್ ತಾಂಬೆ ಮತ್ತು ಅಮೃತಾ ನಾಟಿಕರ್ ಇಬ್ಬರು ವಿದ್ಯಾರ್ಥಿಗಳಿಗೆ ಸಂಪೂರ್ಣ ಶಾಲಾ ಉಚಿತ ಪ್ರವೇಶ ಘೋಷಣೆ ಮಾಡಿದರು. ಪ್ರತಿ ವರ್ಷ ಹುಟ್ಟುಹಬ್ಬದ ನಿಮಿತ್ತವಾಗಿ ಸುಪ್ರಸಿದ್ಧ ಸಪ್ತಗಿರಿ ಆಸ್ಪತ್ರೆ ಬೆಂಗಳೂರು ಇವರ ಸಹಯೋಗದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಪ್ರತಿ ವರ್ಷ ಮಾಡಲಾಗಿದೆ. ವರದಿಗಾರರು ದೇವು ಕುಂಚಬಾಳ, ತಾಳಿಕೋಟೆ.
ಮೂರನೇ ಡಾಕ್ಟರು ಯಾರಂತ ಕೇಳಿದ್ರೆ ವಿಶ್ರಾಂತಿ. ನಾಲ್ಕನೇ ಡಾಕ್ಟರ್ ಯಾರು? ಹಿತಮಿತ ಆಹಾರ. You can take the little food, that is good food. That is fourth doctor, ಹಿತಮಿತ ಆಹಾರ.
ಮಾಡಲ್ಲ.
ಒಂದು ಮಾತನ್ನ ಹೇಳ್ತಾ, ಈಗಾಗಲೇ ಸಾಕಷ್ಟು ಬಿಸಿಲಾಗಿದೆ, ಮಕ್ಕಳಿಗೆ ಬಹಳಷ್ಟು ತೊಂದರೆ ಆಗ್ತಾ ಇರ್ತಕ್ಕಂತ ಒಂದು ಸಂದೇಶವನ್ನು ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೋರುತ್ತೇನೆ.
ಮಾತಾಡಿರ್ತಕ್ಕಂಥ ಕ್ಷೇತ್ರ ಸಮನ್ವಯ ಅಧಿಕಾರಿಗಳಾದ ಎಸ್ ಆರ್ ನಡಗಡ್ಡಿ ಸರ್ ಅವರಿಗೆ ಅನಂತ ಅನಂತ ಧನ್ಯವಾದಗಳು. ಈ ಒಂದು ಯೋಗ ದಿನಾಚರಣೆ ಕಾರ್ಯಕ್ರಮ ಅದರ ಜೊತೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಒಂಬತ್ತನೇ ತರಗತಿಗಳು ಅತಿ ಹೆಚ್ಚು ಅಂಕಗಳನ್ನು ಪಡೆದುಕೊಂಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ನಮ್ಮ ಶಾಲೆ ಒಳಗಿನ ಇಬ್ಬರು ವಿದ್ಯಾರ್ಥಿನಿಯರನ್ನು ಸರ ಇದು ಮಾಡ್ಕೊಂಡಿದ್ರು ಸರ್, ಪ್ರವೇಶ ಪ್ರೀ ಪ್ರವೇಶ ದಾಖಲಾತಿ ಅಂತೇಳಿ. ಅದನ್ನು ನಿರ್ವಹಿಸ್ತಕ್ಕಂಥ ಮತ್ತು ದೈವ ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಕ್ಕಂಥ ಭೀಮಾಶಂಕರ್ ವಡ್ಡರ್ ಸರ್ ಅವರ ಚಿರಂಜೀವಿಯಾದ ಕುಮಾರ್ ಶ್ರೀ ವಿಜಯದ ಹುಟ್ಟುಹಬ್ಬದ ಕಾರ್ಯಕ್ರಮದ ನಿಮಿತ್ತವಾಗಿ ಇಬ್ಬರು ವಿದ್ಯಾರ್ಥಿಗಳು ಇವತ್ತೊಂದು ಶರಪಾದ ಈ ಒಂದು ಪ್ರೀ ಪ್ರವೇಶ ದಾಖಲಾತಿ ಇವತ್ತೊಂದು ಸಹ ನಮ್ಮ ಶಾಲೆಯೊಳಗೆ ಹತ್ತನೇ ತರಗತಿ ವಿದ್ಯಾರ್ಥಿಗಳು ಪಡೆದುಕೊಂಡಾರ. ಅದರ ನಿಮಿತ್ತವಾಗಿ ಆ ಕುಮಾರ್ ಶ್ರೀ ವಿಜಯನ ಬಂದು ನಮ್ಮ ಕ್ಷೇತ್ರ ಸಮನ್ವಯ ಅಧಿಕಾರಿಗಳು ಅಲಗೂರು ಸರ್ ಅವರಿಗೆ ಒಂದು ಪುಷ್ಪವನ್ನು ಕೊಟ್ಟು ಕೊಡುವುದರ ಮುಖಾಂತರ ಇವತ್ತು ದಿವಸ ಈ ಒಂದು ಕಾರ್ಯಕ್ರಮಕ್ಕೆ ಅವರನ್ನ ಇವತ್ತೊಂದು ದಿವಸ ಸ್ವಾಗತ ಕೋರೋಣ. ಜೋರಾದ ಚಪ್ಪಾಳೆ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ಜೋರಾದ ಚಪ್ಪಾಳೆ ಮುಖ ಚಪ್ಪಾಳೆ.
ಗುರುದೇವರಾದ ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರಲ್ಲಿರ್ತಕ್ಕಂಥ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀಗಳವರಲ್ಲಿ ನಮಸ್ಕರಿಸಿ, ಈ ಸಂಸ್ಥೆಯ ಯಾವತ್ತೂ ಆಡಳಿತ ಮಂಡಳಿ ಎಲ್ಲ ನನ್ನ ಶಿಕ್ಷಕ ಶಿಕ್ಷಕರಲ್ಲಿ ಈ ವಿಶ್ವ ಯೋಗಾಸನ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸಿ, ಈಗಾಗಲೇ ಶ್ರೀಧರ್ ಅವರು ಬಹಳ ಅರ್ಥಪೂರ್ಣವಾಗಿರ್ತಕ್ಕಂಥ ಕೆಲವು ಮಾತು ಹೇಳ್ಯಾರ. ಆದ್ರ ಈ ಅಪ್ಪಣ್ಣ ಶಾಲೆ ನಮ್ಮ ಸಂತೋಷ್ ಪಾಟೀಲ್ ಹೇಳ್ದಂಗ ಬಹುಶಃ ಇದು ನಮ್ಮದೇ ಶಾಲೆ. ಇದ್ರಾಗ ಎರಡು ಮಾತು ಬಹುಶಃ ಬಹಳ ಒತ್ತಡದಲ್ಲೂ ಕೂಡ ಕೆಲವು ಕಡೆ ಮಿಸ್ ಮಾಡ್ತಿರ್ತೇನೆ ನಾನು. ಆದ್ರ ಈ ಅಪ್ಪಣ್ಣ ಅಂದ ಕೂಡ ನನ್ಗೊಂದ್ ಸ್ವಲ್ಪ ಜಗ್ತದ. ಹಾ, ಅದಕ್ಕೆ ಇಲ್ಲಿ ಬಂದಂತ ಮಕ್ಕಳಿಗೆ ತಾವು ಕೂಡ ಒಂದು ಉತ್ತಮವಾಗಿರ್ತಕ್ಕಂಥದ್ದು ಶಿಕ್ಷಣ ಕೊಡ್ರಿ ಅಂತ ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಶುಭಾಶಯಗಳನ್ನು ತಿಳಿಸಿ ಮಾತು ಮುಗಿಸ್ತೇನೆ. ನಮಸ್ಕಾರ.